ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ಗುರುವಾರ. ಇವತ್ತು ಗುರುವಾರದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಬೆಳಗ್ಗೆನೇ ಐದು ಗಂಟೆಗೆ ಗಂಟೆಗೆ ಎದ್ಬಿಟ್ಟು ಕಸ ಗುಡಿಸಿ ನೆಲ ಒರೆಸ್ಬಿಟ್ಟು ರಂಗೋಲಿ ಹಾಕಿದ್ದೀನಿ ನೋಡಿ. ಐದೂವರೆ ಆಯಿತು ಅಷ್ಟು ಮಾಡೋ ಅಷ್ಟರಲ್ಲಿ. ಇವಾಗ ಸ್ನಾನಕ್ಕೆ ಹೋಗ್ತಾಯಿದ್ದೀನಿ. ಸ್ನಾನಕ್ಕೆ ಹೋಗಿ ಬಂದು ಪೂಜೆ ಮಾಡ್ತಾಯಿದ್ದೀನಿ ನೋಡಿ. ಪೂಜೆ ಹೂವು ನಾನು ಹೂವು ಹಿಂದ್ಗಡೆನೇ ಗಿಡದಲ್ಲಿ ಬಿಡುತ್ತೆ, ಅದನ್ನೇ ಮುಡಿಸ್ತೀನಿ ಯಾವಾಗಲೂ ಡೈಲಿ. ಹಬ್ಬ ಹುಣ್ಣಿಮೆಯಲ್ಲಿ ತರಿಸ್ಕೊತೀನಿ. ಈ ನೋಡಿ ಬಸವಣ್ಣಂಗೆ ಹೂ ಮುಡಿಸ್ತಾ ಇದ್ದೀನಿ. ಪೂಜೆ ಆಯಿತು ಆಲ್ಮೋಸ್ಟು. ನೋಡಿ ಮನೆ ದೇವ್ರ ಫೋಟೋ ಇದು. ಎಲ್ಲ ಫೋಟೋಕ್ಕೂ ಪೂಜೆ ಹೂ ಇಡ್ತಾಯಿದ್ದೀನಿ. ಆರು ಗಂಟೆ ಅಷ್ಟೊತ್ತಲ್ಲಿ ಪೂಜೆ ಮಾಡಬೇಕು ಅನ್ನೋ ಟಾರ್ಗೆಟ್ ನಂದು. ಯಾಕಂದರೆ ಬ್ರಾಹ್ಮಿ ಮುಹೂರ್ತ ಇರುತ್ತೆ ಅವಾಗ ಅವಾಗ ಹಾಗಾಗಿ ನಾನು ಆವಾಗಲೇ ಪೂಜೆ ಮಾಡಬೇಕಂತ ಬೇಗ ಎದ್ದು ಪೂಜೆ ಮುಗಿಸಿದ್ದೀನಿ ನೋಡಿ. ಆಯಿತು, ಇವಾಗ ಪೂಜೆ ಆಯಿತು, ಬೆಳಕಾಗಿದೆ ಏನೋ. ಬನ್ನಿ ಹೊರಗೆ ತೋರಿಸ್ತೀನಿ ನೋಡಿ. ನಾನು ದೀಪ ಹಚ್ತೀನಿ ದಿನ ಬೆಳಗ್ಗೆ ಮೇಷ ಆನ್ ಮಾಡಿಟ್ಟು ದೀಪ ಹಚ್ತೀನಿ ನೋಡಿ. ಬೆಳಕಾಗಿದೆ ಅಲ್ಲೇ, ಆರು ಗಂಟೆ ಆಗಿದೆ. ಬನ್ನಿ, ಇವತ್ತು ಮುಳುಗಾಯಿ ತಿಂಡಿ ಬೇಡ ಅಂದ್ಕೊಂಡು ಇವತ್ತು ಅಡುಗೆ ಮಾಡೋಣ. ಡೈಲಿ ತಿಂಡಿ ಮಾಡ್ತಾನೆ ಇರ್ತೀನಿ, ಹಾಗೆ ಇವತ್ತು ಅಡುಗೆ ಮಾಡೋಣ ಅಂದ್ಕೊಂಡು ಇವತ್ತು ಮುಳುಗಾಯಿ ಎಣ್ಗಾಯಿ ಮಾಡ್ತಾಯಿದ್ದೀನಿ. ಅದಕ್ಕೆ ಬೇಕಾಗಿರೋದು ಕೊಬ್ಬರಿ ರುಬ್ಬಿದ್ದೀನಿ. ಫಸ್ಟು ಶೇಂಗಾ ಪುಡಿ ಹಾಕ್ತಾಯಿದ್ದೀನಿ, ಅಂದರೆ ಗುರಾಳು ಅಂತಾರೆ, ಗುರಾಳು ಪುಡಿ, ಶೇಂಗಾ ಪುಡಿ ಮತ್ತು ಕಡಲೆ ಪುಡಿ ಹಾಕ್ತಾಯಿದ್ದೀನಿ. ಕಡಲೆ ಪುಡಿ ಹಾಕ್ತಾಯಿದ್ದೀನಿ ನೋಡಿ. ಎಲ್ಲ ಎರಡೆರಡು ಸ್ಪೂನ್ ಹಾಕ್ತಾಯಿದ್ದೀನಿ. ನೀವು ಎಷ್ಟು ಕ್ವಾಂಟಿಟಿ ಮಾಡ್ಕೊತೀರ ಅಷ್ಟಕ್ಕೆ ಹಾಕ್ತೀರಿ. ನಾನು ಒಂದು ಅರ್ಧ ಕೆ ಜಿ ಮುಳುಗಾಯಿ ಇರ್ಬೋದು, ಅದು ಅಷ್ಟಕ್ಕೆ ಹಾಕ್ತಾಯಿದ್ದೀನಿ ನೋಡಿ. ಇಷ್ಟಿಷ್ಟು ಹಾಕ್ತಾಯಿದ್ದೀನಿ. ಚೆನ್ನಾಗಿರುತ್ತೆ ರೊಟ್ಟಿ ಜೊತೆ, ಚಪಾತಿ ಜೊತೆ ಇಂಥ ಪಲ್ಯ ಇದ್ದರೆ ಸೂಪರ್ ಕಾಂಬಿನೇಷನ್ ಇದೆ. ನಾನು ಜಾಸ್ತಿ ಮಾಡಲ್ಲ ಇದು ಈ ಪಲ್ಯನ, ಯಾಕಂದರೆ ನಮ್ಮ ಮನೇಲಿ ಮುಳುಗಾಯಿ ತಿನ್ನಲ್ಲ, ಹಾಗಾಗಿ ಮಾಡ್ತಾಯಿರಲ್ಲ. ಇವತ್ತು ಫ್ರೆಶ್ ಫ್ರೆಶ್ ಇದೆ ಅಂತ ನಮ್ಮ ಮಾಮ ತಂದಿದ್ರು, ಹಾಗಾಗಿ ಮಾಡ್ತಾಯಿದ್ದೀನಿ ನೋಡಿ. ಖಾರ ಪುಡಿ, ಉಪ್ಪು, ಸಾಂಬಾರು ಪುಡಿ ಎಲ್ಲ ಹಾಕಿ ಕಲಿಸ್ತೀನಿ. ಅದಕ್ಕೆ ಹುಣಸೆ ಹುಳಿ ಹಾಕ್ತೀನಿ ನಾನು, ಟೊಮೆಟೊ ಹಾಕಲ್ಲ. ಹುಣಸೆ ಹುಳಿ, ಸ್ವಲ್ಪ ಬೆಲ್ಲ ಇದ್ದರೆ ಬೆಲ್ಲ ಹಾಕ್ತೀನಿ. ನಮ್ಮ ಮನೇಲಿ ಪಾನಕ ಕಾಸಿದ್ವು, ಹಾಗಾಗಿ ಅದನ್ನೇ ಹಾಕ್ತಾಯಿದ್ದೀನಿ ನಾನು. ಹುಳಿ ಹಾಕ್ತಾಯಿದ್ದೀನಿ ಇವಾಗ.
ನೋಡಿ, ಎಲ್ಲ ಹಾಕ್ಬಿಟ್ಟು ಕಲಿಸ್ತೀನಿ. ಎಷ್ಟು ರುಚಿ ನೋಡ್ಕೊಂಡು ಉಪ್ಪು ಹಾಕ್ಕೊಳ್ರಿ. ಸಾಲ್ಟೇಜ್ ಆಗಿದ್ದರೆ ಮತ್ತೆ ಹಾಕ್ಬೋದು, ಒಂದೇ ಸತಿ ಹಾಕ್ಬಾರ್ದು. ಹಾಗಾಗಿ ನೋಡಿ ಹಾಕ್ಕೊಳ್ಳಿ. ಮತ್ತು ಈರುಳ್ಳಿ ಹೆಚ್ಚಿಟ್ಕೊಂಡಿದ್ದೀನಿ, ಅದನ್ನು ಹಾಕಿ ಕಲಿಸ್ತೀನಿ ನಾನು. ಕಲಿಸ್ಕೊಂಡು ನೋಡಿ, ಬೆಲ್ಲದ ಪಾನಕ ಹಾಕ್ತಾಯಿದ್ದೀನಿ. ನೀವು ಬೆಲ್ಲ ಇದ್ದರೆ ಬೆಲ್ಲನೇ ಹಾಕ್ಕೊಳ್ಳಿ, ನಿಮ್ಮ ಮನೇಲಿ ಇದು ಇತ್ತು. ಈಗ ಸದ್ಯಕ್ಕೆ ಬೆಲ್ಲ ಇದೆ, ಆದರೆ ಇದು ಇತ್ತಲ್ಲ, ಇದನ್ನು ಖಾಲಿ ಮಾಡಬೇಕಂದ್ರೆ ಇದನ್ನ ಹಾಕ್ತಾಯಿದ್ದೀನಿ. ಈ ರೀತಿ ಕಲಿಸ್ಕೊತಾ ಇದ್ದೀನಿ. ಕ್ಲಿಯರ್ ಎಲ್ಲದನ್ನು ಮಿಕ್ಸ್ ಮಾಡ್ಕೋಬೇಕು. ಪುಳಿ ಖಾರ ಎಲ್ಲ ಹಾಕ್ಕೋಬೇಕದು. ತೆಳ್ಳಗೆ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ, ಅದು ತುಂಬೋದಕ್ಕೆ ಬರಬೇಕು. ತೆಳ್ಳಗಿದ್ರೆ ಎಲ್ಲ ಕಡೆ ಕೆಳಗೆ ಬಂದುಬಿಡುತ್ತೆ, ಅದರಿಂದ ಹೊರಗಡೆ ಸ್ವಲ್ಪ ಗಟ್ಟಿನೇ ಇರಲಿ. ನೋಡಿ, ಈ ರೀತಿ ಹೆಚ್ಚಿಟ್ಕೊಂಡಿದ್ದೀನಿ. ಈ ರೀತಿ ನಾಲ್ಕು ಭಾಗ ಮಾಡಿರಬೇಕು. ಮಾಡಿಕೊಂಡು ಇದನ್ನು ಈಗ ತುಂಬ್ತೀನಿ. ಇದ್ರೊಳಗಡೆ ತುಂಬ ತೋರಿಸ್ತೀನಿ ನೋಡಿ. ಈಗ ಒಂದು ಹೀರೆಕಾಯಿ ಹಾಕ್ಕೊಂಡಿದ್ದೀನಿ ಅದ್ರ ಜೊತೆ. ನೋಡಿ, ತುಂಬ ತೋರಿಸ್ತೀನಿ. ಒಂದು ಸ್ವಲ್ಪ ಎಣ್ಣೆ ಪಾತ್ರೆ ಇಟ್ಟು ಒಂದು ಸ್ಟವ್ ಮೇಲೆ ಸ್ವಲ್ಪ ಎಣ್ಣೆ, ಸಾಸಿವೆ, ಕರಿಬೇವು ಹಾಕ್ತೀನಿ. ಅದೊಂದು ಸ್ವಲ್ಪ ಒಗ್ಗರಣೆದು ಎಣ್ಣೆ ಕಾದಿದೆ ಇವಾಗ. ನೋಡಿ, ಸಾಸಿವೆ ಹಾಕ್ತಾಯಿದ್ದೀನಿ. ಒಂದು ಎರಡು ಮೂರೆಲೆ ಕರಿಬೇವು ಹಾಕ್ತಾಯಿದ್ದೀನಿ. ಇವಾಗ ಸ್ಟವ್ ಆಫ್ ಮಾಡ್ತೀನಿ. ಸ್ಟವ್ ಆಫ್ ಮಾಡಿ ನೋಡಿ, ಈ ರೀತಿ ತುಂಬಿಟ್ಕೋಬೇಕು. ತುಂಬ ತೋರಿಸ್ತಾ ಇದ್ದೀನಿ. ಈ ರೀತಿ ತುಂಬಿ ಅದರೊಳಗೆ ಇಡಬೇಕು. ನೋಡಿ, ಎಲ್ಲದನ್ನು ತುಂಬಿದ್ದೀನಿ ನಾನು ಇವಾಗ. ಅದನ್ನು ಸ್ಟವ್ ಮೇಲೆ ಇಡ್ತೀನಿ ಇವಾಗ. ಲೋ ಫ್ಲೇಮ್, ಸ್ಟವ್ ಜೋರಾಗಿ ಇಡಬೇಡ್ರಿ, ಸಿಮ್ಮಲ್ಲೇ ಇರಲಿ. ಸ್ವಲ್ಪ ಕಡಿಮೆ ಉರಿ ಇಟ್ಕೊಳ್ಳಿ, ಸೀದ್ಬಿಡುತ್ತೆ ಮತ್ತೆ. ಅದಕ್ಕೆ ಈಗ ಸ್ವಲ್ಪ ಒಂದು ರಸದ ನೀರು ಹಾಕಿ ಮುಚ್ಚಳ ಮುಚ್ಚಿದ್ದೀನಿ. ನೋಡಿ, ಪಲ್ಯ ಕುದೀತಾ ಇದೆ, ರೆಡಿಯಾಗಿದೆ. ಮುಳ್ಳುಗಾಯಿ ಎಲ್ಲ ಸಾಫ್ಟಾಗಿ ಬೆಂದಿದೆ. ನೋಡಿ ಫ್ರೆಂಡ್ಸ್, ಹೀಗೆ ಮುಳ್ಳುಗಾಯಿ ಎಷ್ಟು ಈಸಿ ಅಲ್ವಾ ಮಾಡೋದು, ಬೇಗ ಆಗಿಬಿಡುತ್ತೆ ಇದು. ಖಾರ ಒಂದು ರೆಡಿ ಇದ್ಬಿಟ್ರೆ ಬೇಗ ಬೇಗ ಮಾಡ್ಬೋದು ಇದನ್ನು. ನೋಡಿ, ಈ ಕಡೆ ರೊಟ್ಟಿ ಮಾಡೋಣ ಅಂದ್ಕೊಂಡು ಜೋಳದ ಹಿಟ್ಟು ಸ್ವಲ್ಪ ಮುದ್ದೆ ಇತ್ತು, ಅದನ್ನೇ ಹಾಕ್ಕೊಂಡು ನಾದ್ತಾಯಿದ್ದೀನಿ ನಾನು ಇವಾಗ. ನಾದ್ಕೊಂಡು ರೊಟ್ಟಿ ಉತ್ತಾಯಿದ್ದೀನಿ.
ನೋಡಿ, ಸ್ವಲ್ಪ ಕಾಣ್ತಾಯಿದೆ, ಸಾರಿ, ನಾನು ನೋಡಲಿಲ್ಲ, ಹಾಗಾಗಿ ತಟ್ತಾ ಇದ್ದೀನಿ. ನೋಡಿ, ತಟ್ಕೊಂಡು ಸ್ವಲ್ಪ ತಟ್ಕೊತೀನಿ. ಫುಲ್ ತಟ್ಟಿದ್ದು ಅಗಲ ಮಾಡೋಷ್ಟು ತಟ್ಟೋದಕ್ಕಾಗಲ್ಲ, ಉದ್ದುತ್ತೀನಿ ನೋಡಿ. ಸೊ ಸ್ವಲ್ಪ ಹಿಟ್ಟು ಹಾಕ್ಕೊಂಡು ಹಾಕ್ಕೊಂಡು ಉದ್ದಿದ್ರೆ ಹರಿಯಲ್ಲ ನಾನು, ಹಾಗಾಗಿ ಲಟ್ಟಣಿಗೆ ಕವರ್ ಕಟ್ಕೊಂಡ್ಬಿಡ್ತೀನಿ. ನೋಡಿ, ರೊಟ್ಟಿ ಬೇಯಿಸ್ತಾ ಇದ್ದೀನಿ. ಈ ರೀತಿ ನೀರು ಹಚ್ಬಿಟ್ಟು ಬೇಯಿಸ್ಬೇಕು. ಆಮೇಲೆ ಹಂಗೆ ಚಮಚದಲ್ಲೇ ಈ ರೀತಿ ಇದು ಮಾಡ್ತಾರೆ, ನಾನು ಬಟ್ಟೆಯಲ್ಲಿ ಪ್ರೆಸ್ ಮಾಡ್ತೀನಿ. ಈ ರೀತಿ ಪ್ರೆಸ್ ಮಾಡಿದಾಗ ಕ್ಲಿಯರಾಗಿ ಬೇಯುತ್ತೆ ಅದು ರೊಟ್ಟಿ. ಹಸ್ಕ ಪಿಸ್ಕ ಅಂತಾರಲ್ಲ, ಆ ರೀತಿ ಎಲ್ಲ ಆಗಲ್ಲ ಇದು ರೊಟ್ಟಿ. ನೋಡಿ, ಈ ರೀತಿ ಗುಳ್ಳೆ ಗುಳ್ಳೆ ಥರ ಉಬ್ಬು ಬರುತ್ತೆ. ನೋಡಿ ಫ್ರೆಂಡ್ಸ್, ಆಗೋಯ್ತಿದು ರೊಟ್ಟಿ. ನೋಡಿದ್ರ ಫ್ರೆಂಡ್ಸ್, ಮುಳುಗಾಯಿ ಎಣ್ಗಾಯಿ ರೊಟ್ಟಿ ಹೇಗೆ ಮಾಡೋದು ಅಂತ. ಹಾಗೆ ನನ್ನ ಮಗಳು ಸ್ಕೂಲಲ್ಲಿ ಗಣಪತಿ ಚಿತ್ರ ಬಿಡಿಸ್ಕೊಂಬರ್ರಿ ಅಂತ ಹೇಳಿದ್ರಂತೆ. ಹಾಗಾಗಿ ನನ್ನ ಮಗಳು ನೈಟ್ ಹೇಳಲಿಲ್ಲ, ಇವಾಗ ಹೇಳಿದ್ಲು. ಹಾಗೆ ಅಡುಗೆ ಮುಗಿಸಿ ಅವಳಿಗೆ ಗಣಪತಿ ಚಿತ್ರ ಬಿಡಿಸ್ಕೊಡೋಣ ಅಂತ ರೆಡಿ ಮಾಡ್ಕೊಂಡಿದ್ದೀನಿ. ನೋಡಿ, ಇವಾಗ ಗಣಪತಿ ಚಿತ್ರ ಬಿಡಿಸ್ತೀನಿ. ನೋಡಿ, ಈ ರೀತಿ ಬಿಡಿಸಿದ್ದೀನಿ. ಚೆನ್ನಾಗಿದ್ದರೆ ಎಲ್ಲ ಕಮೆಂಟ್ ಮಾಡಿ, ಹಾಗೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ.